Hello friends, welcome back to my channel. Friends, ಇವಾಗ ರೆಡಿ ಆಗಿದ್ದೀವಿ, ಪಪ್ಪುನು ಕೂಡ ರೆಡಿ ಮಾಡಿದ್ದೀನಿ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ 1 ಮಂತ್ ಹತ್ರ ಆಯಿತು ಅಮ್ಮನ ಮನೆಗೆ ಹೋಗದೆ ಇರೋ. ಸೊ ಎವ್ರಿ ಮಂತ್ ನಾನು ಒಂದು 4 ಡೇಸ್ ಆದರೂ ಇದ್ಬಿಟ್ಟು ಬರ್ತೀನಿ. ಯಾಕೋ ನನಗೂ ಒಂಥರ ಅಮ್ಮ ಅಪ್ಪನ ನೋಡಬೇಕು ಅಂತ ಅನ್ಸುತ್ತೆ. ಅವರು ಅಷ್ಟು ನೀನು ಯಾವಾಗ ಬರ್ತೀಯಾ ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೂ ಪಾಪುನ ನೋಡಬೇಕು ಅಂತೆಲ್ಲ ಅನ್ನಿಸ್ತಾ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಆ್ಯಂಡ್ ಇವಾಗ ಅಕ್ಕ ಕೂಡ ಬಂದಿದ್ದಾಳೆ. ಸೊ ನೀನು ನಾನಿರೋವಾಗಲೇ ಬಾ, ಅವಾಗ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ಲು. ಸೊ ಸರಿ ಇವತ್ತು ಹೋಗೋಣ ಅಂತಂದ್ಬಿಟ್ಟು ಇವತ್ತು ಹೊರಟಿದ್ದೀನಿ. ಇವತ್ತು ಆ್ಯಕ್ಚುಲಿ ಬುಧವಾರ. ಸೊ ಇವತ್ತು ಹೊರಟಿದ್ದೀನಿ. ಮೇ ಬಿ ಸಂಡೇ ವಾಪಸ್ ಬರ್ತೀನಿ ನಾನು. ಸೊ ನೋಡೋಣ ಹೆಂಗಾಗತ್ತೆ ಏನು ಅಂತ. ಆ್ಯಂಡ್ ಪಾಪುನ ಸಿಂಪಲಾಗಿ ಒಂದು ಸ್ಕರ್ಟ್ ಒಂದು ತೊಗೊಂಡಿದ್ದೆ, ಅದು ಮ್ಯಾಚಿಂಗ್ ಅಂತ ಅನಿಸ್ಲಿಲ್ಲ. ಡ್ರೆಸ್ ಒಂದು ಹಾಕ್ಸಿದ್ದೀನಿ ಸುಮ್ಮನೆ ಚೆನ್ನಾಗಿರತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ನೋಡಿ, ಬ್ಯಾಗೆಲ್ಲ ಪ್ಯಾಕಿಂಗ್ ಕೂಡ ಆಗಿದೆ ಆಲ್ಮೋಸ್ಟ್, ಎಲ್ಲನೂ ಪ್ಯಾಕ್ ಮಾಡಿದ್ದೀನಿ. ಪಾಪು ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಐಟಮ್ಸ್ ಬೇಕಾಗುತ್ತೆ, ಹೋಗೋದೊಂದು ಸ್ವಲ್ಪ ದಿನಕ್ಕೇ ಆದ್ರೂ ತುಂಬ ಬೇಕಾಗುತ್ತೆ. ಹಾಗಾಗಿ ಸರಿ ಇವಾಗ ಆ ಪಾಪುನ ತೋರಿಸ್ತೇನೆ ಒಂದು ಸರಿ. ನೋಡಿ, ಇಲ್ಲಿ ನಮ್ಮ ಮುದುಮರಿ ಈ ಥರ ರೆಡಿ ಆಗಿದ್ದಾಳೆ. ಹೂವೆಲ್ಲ ಮುಡಿಸಿದ್ದೀನಿ ಇವತ್ತು ಪಾಪುಗೆ. ಸ್ವಲ್ಪ ಮಲ್ಲಿಗೆ ಹೂವು ಬಿಟ್ಟಿತ್ತು, ಸೊ ಅದನ್ನೇ ಮುಡಿಸಿದ್ದೀನಿ. ಆ್ಯಂಡ್ ಇವಳು ನೋಡಿ ಇಲ್ಲೆಲ್ಲ ಬ್ಯಾಗಿಂದೆಲ್ಲ ತೆಗ್ದಾಕ್ತಾ ಇದ್ದಾಳೆ. ಚಾರ್ಜರ್ ಅದು ಇದೆಲ್ಲ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ನೋಡಿ ಜಿಪ್ ಹಿಡ್ದು ಎಳ್ದು ತೆಗೆದು ಎಲ್ಲ ಕಿತಾಪತಿ ಮಾಡ್ತಾಯಿದ್ದಾಳೆ. ಆ್ಯಂಡ್ ಇದೊಂದು ಬ್ಯಾಗ್ ಒಂದೆರಡು ಅದು ಒಂದು ತೊಗೋಬೇಕಿನ್ನ. ಆ್ಯಂಡ್ ಇವಾಗ ಟೈಮ್ ಬಂದು 11 ಗಂಟೆ ಆಗ್ತಾ ಬಂತು, 10:30. ಸೊ ಇವಾಗ ಹೊರಡಬೇಕು. ಆ್ಯಂಡ್ ಹಸ್ಬೆಂಡ್ ಕೂಡ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟ್ ನಿಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ಬಂದುಬಿಡ್ತೀನಿ, ಆಮೇಲೆ ನನಗೂ ಬೇರೆ ಕೆಲಸ ಇದೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಬನ್ನಿ ಇವಾಗ ಫಸ್ಟು ಬ್ಯಾಗೆಲ್ಲ ಕಾರ್ಗೆ ಹಾಕಬೇಕು. ಸೊ ಅದಾದ ನಂತರ ಹೊರಡೋಣ.
ಸೊ ಫ್ರೆಂಡ್ಸ್, ಹೊರಟೆಲ್ಲ ಆಯಿತು. ಇವಾಗ ಇನ್ನೇನು ಮನೆಯಿಂದ ಹೊರಡಬೇಕು ಅಷ್ಟೇನೆ. ಆ್ಯಂಡ್ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡೋಣ ಈ ಸತಿ ಅಮ್ಮನ ಮನೆಯಲ್ಲಿ ಎಷ್ಟು ವ್ಲಾಗ್ ಆಗುತ್ತೆ ಮಾಡೋದಕ್ಕೆ, ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು. ನೀವು ತುಂಬ ಜನ ಇಷ್ಟಪಡ್ತೀರ ಅಮ್ಮನ ಮನೆ ವ್ಲಾಗ್ ಎಲ್ಲ ಶೇರ್ ಮಾಡಿ ಅಂತ. ಸೊ ಹಾಗಾಗಿ ಆ್ಯಂಡ್ ಪಾಪು ನೋಡಿ ಫಸ್ಟೇನೆ ಹೋಗ್ಬಿಟ್ಟು ಅವಳ ಅಪ್ಪನ ಜೊತೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಹಂಗೆ ಮಾಡ್ತಾಳೆ ಇತ್ತೀಚೆಗಂತೂ. ಕಾರ್ ಎಲ್ಲಾದರೂ ಸ್ಟಾರ್ಟ್ ಆದರೆ ಸಾಕು, ಇವಳನ್ನು ಬಿಟ್ಟೋದ್ರಂತೂ ಸಿಕ್ಕಾಪಟ್ಟೆ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎಸ್ಪೆಷಲಿ ನನ್ನ ಹಸ್ಬೆಂಡು ಸ್ವಲ್ಪ ಹೊರಗಡೆ ಹೋಗೋ ಥರ ಏನಾದರೂ ರೆಡಿ ಆದ್ರಂತೂ ಕೇಳೋದೇ ಬೇಡ, ಆಮೇಲಂತೂ ನನ್ನ ಜೊತೆಗೂ ಬರೋದಿಲ್ಲ, ಅಷ್ಟೊಂದು ಗಲಾಟೆ ಮಾಡ್ತಾಳೆ. ಇವಾಗಲೂ ನೋಡಿ ಹಾಗೆ ಮಾಡಿಬಿಟ್ಟು ಅವಳಪ್ಪ ಜೊತೆ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾಳೆ ನಾನು ಬರೋಕ್ಕಿಂತ ಮುಂಚೆನೇ.
ಫ್ರೆಂಡ್ಸ್ ನೋಡಿ ಇವಾಗ ಹೊರಟ್ವಿ.
ಸ್ವಲ್ಪ ಮುಂದೆ ಬಂದಿದ್ದೀವಿ. ನಾನು ಡ್ರೈವಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಪುತ್ತೂರ್ವರೆಗೆ. ಸೊ ನೋಡೋಣ, ಇಲ್ಲೆಲ್ಲ ನಿಲ್ಲಿಸ್ತಾರೆ ಇವಾಗ, ಆಮೇಲೆ ನಾನು ಡ್ರೈವಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Stop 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 stop. Yes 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 yes.
Friends, ಹಾಗೆಯೇ ಒಬ್ಬರು ವ್ಯೂವರೊಬ್ಬರು ಪದೇ ಪದೇ ಕಮೆಂಟ್ ಮಾಡ್ತಾಯಿದ್ರು ಡ್ರೈವಿಂಗ್ ಟ್ಯುಟೋರಿಯಲ್ ಮಾಡಿ ಅಂತ. ಬಟ್ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, because driving ಎಲ್ಲ ಏನಂದರೆ ನೀವು ಟ್ಯುಟೋರಿಯಲ್ ನೋಡಿಬಿಟ್ಟು ಅಥವಾ ಯೂಟ್ಯೂಬ್ ನೋಡಿಬಿಟ್ಟು ಕಲಿಯೋದಕ್ಕೆ ಸಾಧ್ಯ ಇಲ್ಲ, because it's a practical experience ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನನಗೂ ಅದ್ರ ಬಗ್ಗೆ ಹೆಂಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ವೀಡಿಯೋ ಮಾಡೋದು. ಸೊ ನಾನೇನೋ ವೀಡಿಯೋದಲ್ಲಿ ಮಾಡೋದು, ಅದಿನ್ನೇನೋ ಆಗೋದು, ಸೊ ಬೇಡವೇ ಬೇಡ ಅಂತಂದ್ಬಿಟ್ಟು ನಾನು ಅದ್ರ ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ಅದು ನೋಡಿಬಿಟ್ಟು ಕಲಿಯೋದು ಕೂಡ ತುಂಬ ಕಷ್ಟ, ಅದು ಸಾಧ್ಯ ಕೂಡ ಇಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ನನಗೆ ಗೊತ್ತಾಗ್ತಾ ಇಲ್ಲ ಹೆಂಗೆ ಮಾಡಬೇಕು ಏನು ಅಂತ. ಸೊ ನೋಡೋಣ ಹೆಂಗಾಗತ್ತೆ ಅಂತ ಮುಂದೆ.
ಸೊ ಫ್ರೆಂಡ್ಸ್, ಡ್ರೈವಿಂಗ್ ಮಾಡಿ ಇವಾಗ ಅಲ್ಲಿ ಪರ್ಲಡ್ಕ ಹತ್ರ ನಿಲ್ಸಿದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ನೋಡಿ ಒಂದು ಅಮೆಝಾನ್ ಪಾರ್ಸೆಲ್ ಇತ್ತು, ನಾನು ತೊಗೊಳ್ತಾ ಇದ್ದಾರೆ. ನಮ್ಮ ಮನೆ ಹತ್ರ ಬರೋಕ್ಕಿಂತ ಮುಂಚೆ ಇಲ್ಲೇ ಸಿಕ್ಕಿದ್ರು, ಸೊ ಇಲ್ಲಿಂದನೇ ತೊಗೊಳ್ತಾ ಇದ್ದಾರೆ. ಆ್ಯಂಡ್
ನಾವು ಹೋದಲ್ಲೆಲ್ಲ ಸಿಗ್ತಾರೆ.
ಹಂಗೆ ಆಗಿದೆ. ಯೂಶ್ವಲಿ ಅವರೇನೆ ನಮ್ಮ ಮನೆ ಸೈಡ್ ಬರೋದು, ಸೊ ಅವರೇ ಇಲ್ಲಿ ಸಿಕ್ಕಿದ್ರು, ಸೊ ಇಲ್ಲಿಂದಾನೇ ತೊಗೊಂಡ್ರು ಪಾರ್ಸೆಲು. ಇನ್ನು ಹೋಗೋಣ, ಪುತ್ತೂರಿಗೆ ರೀಚ್ ಆದ್ವಿ. ಇವರೇ ಡ್ರೈವ್ ಮಾಡ್ತಾರೆ. ಇಲ್ಲೆಲ್ಲ ಸ್ಟಾಪ್ ಮಾಡೋದಕ್ಕಿದೆ, ಒಂದು ಸ್ವಲ್ಪ ಕೆಲಸ ಇದೆ, ಸೊ ಹಾಗಾಗಿ ಬನ್ನಿ ಹೋಗೋಣ.
ಅಪ್ಪ ಮತ್ತು ಮಗಳು ಇಬ್ಬರು ಕೂಡ ಮೆಡಿಕಲ್ಗೆ ಹೋಗಿದ್ದರು. ನಾನು ಅಷ್ಟರಲ್ಲಿ ಒಂದು ಸ್ವಲ್ಪ ರಿಲಯನ್ಸ್ಗೆ ಹೋಗ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಆ್ಯಂಡ್ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ವೆಯ್ಟ್ ಮಾಡ್ತಾ ಇದ್ದೆ. ಸೊ ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು ನೋಡಿ, ಬರ್ತಾ ಇದ್ದಾರೆ ಇವಾಗ.
<laughs> ನಾನಿಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ರಿಲಯನ್ಸ್ಗೆ ಹೋಗೋದಕ್ಕಿತ್ತು, ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಏನಾದ್ರು ತಗೊಳ್ಳೋಣ ಅಂತ. ಏ
ಫ್ರೆಂಡ್ಸ್, ಹಾಗೆ ಅಮ್ಮನ ಮನೆಗೆ ಹೋಗ್ತಾ ದಾರಿನಲ್ಲಿ ನೋಡಿ ಯಾರು ಸಿಕ್ಕಿದ್ದಾರೆ ಅಂತ, ಅಪ್ಪ ಮತ್ತು ಸಾಮಾನ್ಯ ಅಕ್ಕ ಎಲ್ಲರೂ ಇದ್ದರು ಅಲ್ಲೇ. ಅವರಲ್ಲೇ ಏನೋ ಗ್ಯಾಸ್ ಸಿಲಿಂಡ್ರ್ ಏನೋ ಬರುತ್ತೆ ಅಂತ ಅಂದ್ಬಿಟ್ಟು ತಗೊಳ್ಳೋದಕ್ಕೆ ಬಂದಿದ್ದರು ಅಪ್ಪ. ಸೊ ಅವ್ರ ಜೊತೆ ಇವ್ರು ಸುಮ್ಮನೆ ಬಂದಿದ್ದರು, ಪಾಪು ಸಾಮಾನ್ಯ ಮತ್ತು ಅಕ್ಕ ಬಂದಿದ್ದರು ಸುಮ್ಮನೆ. ಅಷ್ಟರಲ್ಲಿ ನೋಡಿ ನಾವು ಬರ್ತಾ ಇದ್ವಿ ಅಲ್ವಾ, ಪಾಪುಗಂತೂ ನೋಡಿಬಿಟ್ಟು ಫುಲ್ ಆಶ್ಚರ್ಯ ಆಗೋಯ್ತು, ಇವ್ರೇನು ಇಲ್ಲಿದ್ದಾರೆ ಅಂತ. ಸೊ ಇವಾಗ ನೋಡಿ ಅಕ್ಕ ಮತ್ತು ಸಾಮಾನ್ಯ ಇವಾಗ ಬಂದಿದ್ದಾರೆ. ಆ್ಯಂಡ್ ಅಪ್ಪ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬರ್ತೀನಿ ಅಂತ ಹೇಳಿದ್ರು, ನೀವು ಹೋಗಿರಿ ಅಂತ, because ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತು ಹಾಗಾಗಿ. ಆ್ಯಂಡ್ ಇವಾಗ ಮನೆಗೆ ಬಂದಿದ್ದೀವಿ. ಅಣ್ಣ ತಂಗಿ ಮಾತ್ರ ಹೇಳೋದೇ ಬೇಡ, ಅಷ್ಟೇ ಚೆನ್ನಾಗಿ ಕುತ್ಕೊಳ್ತಾರೆ. ಎಲ್ಲಿ ಅಣ್ಣ ಕುತ್ಕೊಳ್ತಾನೋ ಅಲ್ಲೇ ತಂಗಿಗೂ ಕುತ್ಕೋಬೇಕು, ಈ ಥರ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಅಕ್ಕನ ಮತ್ತು ಸಾಮಾನ್ಯನ ಕಂಡಿದ ತಕ್ಷಣ ನನ್ನ ಹತ್ರನೇ ಬರೋದು ಮರ್ತೋಗ್ಬಿಟ್ಲು ಪಾಪು ಅಂತೂ. ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಅವನ ಜೊತೆಗೇನೆ ಹೋಗಿ ಕುತ್ಕೊಳ್ತಾ ಇದ್ಲು. ತುಂಬಾ ಖುಷಿ ಆಗುತ್ತೆ ಇವರಿಬ್ಬರನ್ನು ನೋಡೋದಕ್ಕೆ.
ಆ್ಯಂಡ್ ಒಂಥರ ಚೆನ್ನಾಗಿ ಅನಿಸುತ್ತೆ ಅಣ್ಣ ತಂಗಿ ನೋಡೋದಕ್ಕೆ. ಸೊ ನಾವು ರೀಚ್ ಆದಾಗ ಆಲ್ಮೋಸ್ಟ್ 12 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು ಅನ್ಸುತ್ತೆ, ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿರೋದ್ರಿಂದ. ಆ್ಯಂಡ್ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಒಂದು ಕಾಫಿ ಎಲ್ಲ ಕುಡಿದ್ಬಿಟ್ಟು ಹೊರಟರು, because ಅವ್ರಿಗೆ ಆಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಹಾಗಾಗಿ ಬೇಗನೆ ಹೊರಟರು ಅವರು, ಊಟಕ್ಕೇನೂ ನಿಂತಿಲ್ಲ. ಸೊ ಇವಾಗ ಪಾಪಣ್ಣ ತಂಗಿ ಇಬ್ಬರೂ ಆಟ ಆಡ್ತಾ ಇದ್ದಾರೆ. ಅಜ್ಜಿ ಮನೆಗೆ ಬಂದ್ರಂತೂ ಅವ್ರದ್ದೇ ಸಾಮ್ರಾಜ್ಯ ಆಗಿಬಿಡುತ್ತೆ, ಯಾರು ಹೇಳೋರು ಕೇಳೋರು ಇಬ್ಬರೆಲ್ಲ ಇಬ್ರಿಗೂ ನೋಡಿ. ಅವಳು ಚಿಕ್ಕಿ ಅಂತೂ ಕಾಲೇಜ್ಗೆ ಹೋಗಿದ್ರು, ಅವಳು ಬರೋ ಅಷ್ಟರಲ್ಲಿ ಇವರೆಲ್ಲ ನೋಡಿ ಅವ್ರ ಕ್ಲಿಪ್ಸ್ ಆಗಿರ್ಬೋದು ಬಂದಿದ್ದ ತಕ್ಷಣ ನೆನಪಾಗುತ್ತೆ ಇಬ್ರಿಗೂ. ಸುಮ್ಮನೆ ಅದನ್ನೆಲ್ಲ ಎತ್ತಿ ಕೆಳಗಡೆ ಹಾಕಿದ್ರೆ ಹಾಕದೇ ಇದ್ದರೆ ಅವ್ರಿಗಂತೂ ಸಮಾಧಾನನೇ ಇಲ್ಲ. ಎಸ್ಪೆಷಲಿ ಪಾಪು ಅಂತೂ ಈ ಸರ್ತಿ ಅವಳು ನೆನಪಲ್ಲಿ ಇಟ್ಕೊಂಡಿದ್ಲು, ಹಾಗಾಗಿ ಅವಳು ಅದನ್ನು ತೆಗೆದು ಕೊಡು ಕೊಡು ಅಂತ ಅಂತ ಇದ್ಲು. ಸುಮ್ಮನೆ ಅದನ್ನೆಲ್ಲ ನೆಲಕ್ಕೆ ಹಾಕೋದು, ಆಮೇಲೆ ಎತ್ತಿ ಎತ್ತಿ ಇಡೋದು. ಸೊ ಈ ಸತಿ ಅಣ್ಣ ಕೂಡ ಆಟಕ್ಕೆ ಜಾಯ್ನ್ ಆಗಿಬಿಟ್ಟಿದ್ದ. ಹೊಟ್ಟೆ ಬೇರೆ ಹಸಿತಾಯಿತು, ಊಟ ಮಾಡೋದಕ್ಕೆ ಬಂದಿದ್ದೀನಿ ಇವಾಗ. ಅಮ್ಮ ರುಚಿ ರುಚಿಯಾಗಿ ಎಲ್ಲ ಅಡುಗೆ ಮಾಡಿಟ್ಟಿದ್ದಾರೆ. ಸೊ ಇವತ್ತಂತೂ ಬೇಳೆ ಸಾರು, ಇದಂತೂ ನಮ್ಮ ಸ್ಕೂಲ್ ಟೈಮ್ ಸಾರು ಅಂತಲೇ ಹೇಳ್ಬೋದು. ನಾವು ಯೂಶ್ವಲಿ ಸಂಡೇ ಎಲ್ಲ ಬಂದುಬಿಟ್ಟು ಸ್ಕೂಲೆಲ್ಲ ಮಾಡ್ತಾರಲ್ವ, ಈ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂಥರ ಸಾಂಬಾರು ಎಲ್ಲ ಸಾರು ಥರ ಆ ಥರದ್ದು ಮಾಡಿದ್ರು ಇವತ್ತು. ನನ್ನ ಫೇವ್ರೇಟ್ ಇದು ಆ್ಯಕ್ಚುಲಿ, ಒಂಥರ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಸಖತ್ತಾಗಿರುತ್ತೆ. ಸೊ ಅದು ಎಲ್ಲ ಹಾಕ್ಬಿಟ್ಟು ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಪಾಪು ಕೂಡ ನಿದ್ದೆ ಮಾಡ್ತಾಯಿದ್ಲು. ನಿದ್ದೆಯಿಂದ ಎದ್ದ ನಂತರ ನೋಡಿ ಇಲ್ಲಿ ಅಮ್ಮ ಆಲೂ ಬೋಂಡ ಮಾಡಿದರು. ಸೊ ಆಲ್ರೆಡಿ ನಾನು ಇದರ ರೆಸಿಪಿನ ಶೇರ್ ಮಾಡಿದ್ದೀನಿ, ನಮ್ಮ ಚಾನಲಲ್ಲಿ ಸಿಗುತ್ತೆ. ನಾನು ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಸಖತ್ತಾಗತ್ತೆ. ಅಷ್ಟರಲ್ಲಿ ನೋಡಿ ಸಂಜೆ ಹೊತ್ತು ಮಕ್ಕಳಿಬ್ಬರು ಹೊರಗಡೆ ಬಂದು ಆಟ ಆಡಬೇಕಾದ್ರೆ ಚಿಕ್ಕಿ ಬಂದುಬಿಟ್ಲು. ನನ್ನ ತಂಗಿ ಹೆಸರು ಕೇಳ್ತಾ ಇದ್ರು ಒಬ್ಬರು. ಸೊ ನನ್ನ ತಂಗಿ ಹೆಸರು ಬಂದು ಪುಣ್ಯ ಅಂತ, ಓಕೆನಾ. ಸೊ ನಾನು ಯೂಶ್ವಲಿ ತಂಗಿ ಅಂತಲೇ ಮೆನ್ಷನ್ ಮಾಡೋದ್ರಿಂದ ನಿಮ್ಗೆ ಹೆಸರು ಗೊತ್ತಿರೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ಈ ಥರ ನೋಡಿ ಚಿಕ್ಕಿನ ಕಂಡ ತಕ್ಷಣ ಪಾಪು ಅಂತೂ ಸಖತ್ ಖುಷಿ ಪಟ್ಲು. ಈ ಥರ ಆಯಿತು ನೋಡಿ ಇವತ್ತಿನ ದಿನ. ನೋಡೋಣ, ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಮತ್ತೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂದು ಪುಟಾಣಿ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.